ಸ್ನೇಹಿತರೆ ನಮಸ್ಕಾರ. RCB ನಿನ್ನೆ ಆಕ್ಷನ್ ನಲ್ಲಿ ಹಲವಾರು ಪ್ಲೇಯರ್ಗಳನ್ನ ಬಿಡ್ ಮಾಡ್ತು. ಆದ್ರೆ ಒಂದು ಹೆಸರು ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಶಾಕ್ ಕೊಟ್ಟಿದೆ. ಅದು ಕೂಡ 6 ಕೋಟಿಗೆ ಆಟಗಾರ ಹೋದ, ಆತನೇ ರಸಿಖ್ ಸಲಾಮ್ ದಾರ್. ಹಾಗಾದ್ರೆ ರಸಿಕ್ ಸಲಾಮ್ ದಾರ್ ಯಾರು, ಎಲ್ಲಿಂದ ಬಂದಂತ ಹುಡುಗ, 6 ಕೋಟಿಗೆ ಯಾಕೆ ಡಿಮ್ಯಾಂಡ್ ಮಾಡಿದ್ರು? ಡೆಲ್ಲಿ ಕೂಡ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತು ಸಲಾಮ್ ದಾರ್ನ ಉಳಿಸ್ಕೊಳ್ಳೋಕೆ. ಹಾಗಾದ್ರೆ ರಸಿಕ್ ದಾರ್ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀವಿ. Don't worry. ಈತನ ಹಿನ್ನೆಲೆಯನ್ನು, ಎಷ್ಟು ಟೀಮಿಗೆ ಆಡಿದಾನೆ, ಯಾಕೆ RCB ಎಷ್ಟು ಡಿಮ್ಯಾಂಡ್ ಮಾಡಿ 2 ಕೋಟಿ ಇದ್ದಂಥ ಪ್ಲೇಯರ್ನ 6 ಕೋಟಿ ಏರಿಸ್ಕೊಂಡು ಖರೀದಿ ಮಾಡಿದ್ರು ಅಂತಂದ್ರೆ, ಈತ ಮೂಲತಃ ಒಬ್ಬ ಬೌಲರ್. ಯಾವ ತರ ಬೌಲರ್, ಯಾಕೆ RCBಗೆ ಹೆಲ್ಪ್ ಆಗ್ಬೋದು, ಇದ್ರ ಬಗ್ಗೆ ಕೂಡ ತಿಳಿಸ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ರಸಿಕ್ ದಾರ್ ಯಾರ ಒಂದು ಶೋಧ ಅಂತ ಹೇಳಿದ್ರೆ ಇರ್ಫಾನ್ ಪಠಾಣ್ ಶೋಧ. ಜಮ್ಮು ಕಾಶ್ಮೀರದ ಡೊಮೆಸ್ಟಿಕ್ ಟೀಮ್ನ ಮೆಂಟರ್ ಆಗಿ 2018ರಲ್ಲಿ ಇರ್ಫಾನ್ ಪಠಾಣ್ ಅವ್ರನ್ನ ನೇಮಕ ಮಾಡಲಾಗಿರುತ್ತೆ. ಆ ಸಂದರ್ಭದಲ್ಲಿ ಈ ಯುವ ವೇಗಿಯನ್ನ ರಸಿಕ್ ಸಲಾಮ್ ದಾರ್ನ ಗುರುತಿಸ್ತಾರೆ ಇರ್ಫಾನ್ ಪಠಾಣ್. ತುಂಬಾ ಪೇಸ್ ಇಲ್ಲದೆ ಹೋದರೂ ಕೂಡ ಆತನ ಬೌಲಿಂಗ್ ನಲ್ಲಿ ಒಂದು ಅಕ್ಯುರಸಿ ಹಾಗೆ ಬಾಲ್ನ ಮೂವ್ ಮಾಡುವಂತ ಅಬಿಲಿಟಿ ಇದೆ ಅನ್ನೋದನ್ನ ಕಂಡುಹಿಡಿತಾರೆ ಇರ್ಫಾನ್ ಪಠಾಣ್. ಸೊ ಅದಾದ್ಮೇಲೆ 2019 IPL ಅಲ್ಲಿ ಮುಂಬೈ ಇಂಡಿಯನ್ಸ್ ಟೀಮ್ ಈತನನ್ನ ಸೈನ್ ಮಾಡುತ್ತೆ. ಆಗ ಆತನಿಗೆ 17 ವರ್ಷ, ಸದ್ಯಕ್ಕೆ ಈತನ ವಯಸ್ಸು 22. ಸೊ ಜಮ್ಮು ಕಾಶ್ಮೀರದ ಮೂರನೇ ಪ್ಲೇಯರ್ ಈತ ಆಯ್ಕೆ ಆಗಿರೋದು. ಪರ್ವೇಜ್ ರಸೂಲ್ ಫಸ್ಟ್, ಅದಾದ್ಮೇಲೆ ಈತ ಬಂದಿರೋದು. ಸೊ ಈತ ಆರಂಭದಲ್ಲಿ ಬರ್ತಿದ್ದ ಹಾಗೇನೆ BCCI ಈತನನ್ನ ಬ್ಯಾನ್ ಮಾಡುತ್ತೆ. ಯಾಕಂದ್ರೆ ಏಜ್ ಅಲ್ಲಿ ವಿಚಾರದಲ್ಲಿ, ಅಂದ್ರೆ ವಯಸ್ಸಿನ ವಿಚಾರದಲ್ಲಿ ಈತ ರಾಂಗ್ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾನೆ, ಫೇಕ್ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾನೆ ಅಂತ 2 ವರ್ಷಗಳ ಕಾಲ ಈತನನ್ನ ಬ್ಯಾನ್ ಮಾಡಲಾಗಿರುತ್ತೆ. ಸೊ ಅದಾದ ನಂತರ ಈತನಿಗೆ ದೊಡ್ಡ ಸೆಟ್ ಬ್ಯಾಕ್ ಆಗುತ್ತೆ. ಏನ್ ಮಾಡೋದು ಮುಂದೆ ಅಂತ ಗೊತ್ತಾಗಲ್ಲ. ಕ್ರಿಕೆಟ್ ಆಡದೆ 2 ವರ್ಷ ಆಗಿರುತ್ತೆ. ತುಂಬಾ ಹಾರ್ಡ್ ವರ್ಕ್ ಮಾಡಿದಾನೆ ಈ ಹುಡುಗ. ಸೊ ಅದಾದ್ಮೇಲೆ ಕೋಲ್ಕತ್ತಾ ನೈಟ್ ರೈಡರ್ಸ್ 2022ರಲ್ಲಿ ಮತ್ತೆ ಈತನನ್ನ ಆಯ್ಕೆ ಮಾಡುತ್ತೆ. ಸೊ ಅಲ್ಲಿ ಒಂದೆರಡು ಗೇಮ್ ಏನೋ ಆಡ್ತಾನೆ ಆತ. ಅದಾದ್ಮೇಲೆ ಡೆಲ್ಲಿ ಕ್ಯಾಪಿಟಲ್ಸ್ ಈತನನ್ನ ಸೈನ್ ಮಾಡುತ್ತೆ. ಜೊತೆಗೆ ಫೈನಲಿ IPL ನಲ್ಲಿ, ಅಂದ್ರೆ ಕಳೆದ ಸೀಸನ್ IPL ನಲ್ಲಿ ಡೆಲ್ಲಿ ಪರವಾಗಿ ಆಡದಂತಹ ಪ್ಲೇಯರ್ ಈತ. ಸೊ ತನ್ನ ಸ್ಕಿಲ್ ಅನ್ನ ತೋರಿಸೋದಕ್ಕೆ ಅವಕಾಶ ಸಿಕ್ಕಿದೆ. ಹೈಯೆಸ್ಟ್ ಸ್ಕೋರಿಂಗ್ ಗೇಮ್ ನಲ್ಲಿ ಈತ ಡಿಫೆಂಡ್ ಮಾಡೋದಕ್ಕೆ ಉತ್ತಮವಾದಂತಹ ಬೌಲಿಂಗ್, ಸ್ಲೋ ಮೂವ್ಮೆಂಟ್, ಡೆತ್ ಓವರ್ ನಲ್ಲಿ ಮಾಡಿರುವಂತಹ ಬೌಲಿಂಗ್ ಈತನಿಗೆ ಪ್ಲಸ್ ಆಗಿರೋದು. ಜೊತೆಗೆ ಎಮರ್ಜಿಂಗ್ ಏಷ್ಯಾ ಕಪ್ ನಲ್ಲಿ ಕೂಡ ಈತನಿಗೆ ಅವಕಾಶ ಸಿಕ್ಕಿದೆ. ಸೆಕೆಂಡ್ ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿ ಆತ ಹೆಸರನ್ನ ಮಾಡಿರುವಂತದ್ದು ಗೊತ್ತಾಗಿದೆ. ಸೊ ಸಲಾಂ ಈಗ ಬಿಗ್ ಚಾಲೆಂಜಿಗೆ ಬಂದಿರೋದು, RCBಗೆ ಬಂದಿರೋದು, ಅದು ಕೂಡ ವಿರಾಟ್ ಕೊಹ್ಲಿ ಅಂತ ಲೆಜೆಂಡ್ ಜೊತೆಗೆ ಆಡೋದಕ್ಕೆ ಅವಕಾಶ ಸಿಕ್ಕಿದೆ. ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೇಗೆ ಈತ ಬೌಲಿಂಗ್ ಮಾಡ್ತಾನೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ಸೊ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಷ್ಟು ಸುಲಭ ಅಲ್ಲ, ಯಾಕಂದ್ರೆ ಬೌಲರ್ಗಳ ಗ್ರೇವ್ ಯಾರ್ಡ್ ಅಂತ ಹೇಳಲಾಗುತ್ತೆ. ಸೊ ಈತನಿಗೆ 6 ಕೋಟಿ ಕೊಟ್ಟಿರೋದು ಯಾಕಂತಂದ್ರೆ ಈತನಲ್ಲಿ ಆ ವೇರಿಯೇಷನ್ಸ್ ಇದೆ. 22 ವಯಸ್ಸು, ಫ್ಯೂಚರ್ಗೆ ಒಂದು ಬೌಲರ್ ಆಗ್ಬೋದು. ಸೊ ಸಿರಾಜ್ ರೀತಿನೇ ನಮ್ಮಲ್ಲಿ ಒಂದು ಗ್ರೂಮ್ ಮಾಡೋದಕ್ಕೆ ಅವಕಾಶ ಇದೆ ಅಂತ. ಸೊ 6 ಕೋಟಿ ಈತನ ಮೊತ್ತ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತಾ ಇದೆ. 2ರಿಂದ ಡೈರೆಕ್ಟ್ 6ಗೆ ಹೋಗೋದು ಬೇಡ ಇತ್ತು. ಡೆಲ್ಲಿ ಅವರು ಯೋಚನೆ ಮಾಡ್ತಾ ಇದ್ರು, ಮೇ ಬಿ 2ರಿಂದ 3 ಕೋಟಿ 4ಕ್ಕೆ ಉಳಿಸ್ಕೋಬೋದಾಗಿತ್ತು. ಬಟ್ 6 ಕೋಟಿ ಸ್ವಲ್ಪ ಜಾಸ್ತಿ ಆಯಿತು. ಬಟ್ ಸ್ಟಿಲ್ ನೋಡೋಣ, ಒಂದು ಫ್ಯೂಚರ್ಗೆ ನಾವು ಇನ್ವೆಸ್ಟ್ ಮಾಡಿರುವಂಥ ಪ್ಲೇಯರ್ ಅಂತ ಅನಿಸ್ತಾ ಇದೆ. ಸೊ ಈತ ಸದ್ಯಕ್ಕೆ ಆಡಿರುವಂಥದ್ದು ಎರಡು ಟೀಮ್, ಮುಂಬೈ ಇಂಡಿಯನ್ಸ್ ಹಾಗೇನೆ ಡೆಲ್ಲಿ ಕ್ಯಾಪಿಟಲ್ಸ್. ಕೋಲ್ಕತ್ತಾದಲ್ಲೂ ಕೂಡ ಆತ ಬಂದಿದ್ದ. ಅಂದ್ರೆ ಎಲ್ಲ ಟೀಮ್ನಲ್ಲೂ ಒಂದಷ್ಟು ಗ್ಲಿಂಪ್ಸ್ ನೋಡ್ಕೊಂಡು ಬಂದಿದ್ದಾನೆ. ಸೊ ಆ ಕಾರಣಕ್ಕೆ ಈತ ಫ್ಯೂಚರ್ ಬೌಲರ್ ಅಂತ ತಗೊಂಡಿದ್ದಾರೆ. ಯಶ್ ದಯಾಳ್ ಜೊತೆಗೆ, ಹೇಜಲ್ವುಡ್ ಜೊತೆಗೆ ಆಡದಂಥ ಸಂದರ್ಭದಲ್ಲಿ ಇನ್ನಷ್ಟು ಎಕ್ಸ್ಪೀರಿಯನ್ಸ್ ಈತನಿಗೆ ಸಿಗುತ್ತೆ. ಸೊ ಇದು ರಸಿಕ್ ಧಾರ್ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್. ಸೊ ಇನ್ನು ಜಹೀರ್ ಖಾನ್ ಕೂಡ ಮುಂಬೈ ಕ್ಯಾಂಪ್ನಲ್ಲಿದ್ದಾಗ ಈತನ್ನ ಟ್ರೈನ್ ಮಾಡಿದ್ದಾರೆ, ಇರ್ಫಾನ್ ಪಠಾಣ್ ಟ್ರೈನ್ ಮಾಡಿದ್ದಾರೆ. ಸೊ ಇಬ್ಬರು ನಮ್ಮ ಲೆಜೆಂಡ್ ಬೌಲರ್ಗಳು ಅದನ್ನು ಟ್ರೈನ್ ಮಾಡಿರೋದ್ರಿಂದ ಒಂದೊಳ್ಳೆ ಪ್ರಾಸ್ಪೆಕ್ಟ್ ಆಗ್ತಾನೆ ಫ್ಯೂಚರ್ಗೆ ಅನ್ನೋ ನಂಬಿಕೆ ಇದೆ. ಇದು ರಸಿಕ್ ದಾರ್ ಡೀಟೇಲ್ಸ್. ನಮಸ್ಕಾರ.